ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮ.
ಆ, ಎಲ್ಲ ಈಗಿನ ಜನ್ರೇಷನ್ ಅಂದರೆ ಜೆನ್ ಝಿ ಅಂತ ಹೇಳ್ತಾರಲ್ಲ, ಸೊ ಅವ್ರಿಗೆ ಹೇಳೋ ಎರಡು ಮಾತುಗಳೇನೆಂದರೆ, ಲೈಕ್ ಈಗಿನ ಕಲ್ಚರ್ ಮತ್ತು ನಮ್ಮ ಹಬ್ಬಗಳು ಆಲ್ಮೋಸ್ಟ್ ಎಲ್ಲ ಮರ್ತುಬಿಟ್ಟಿದ್ದಾರೆ. ಅದನ್ನು ಯಾರೂ ಇವಾಗಿನ ಕಾಲದಲ್ಲಿ ಯಾರೂ ಅದನ್ನು ಪಾಲಿಸ್ತಾ ಇಲ್ಲ, ಮಾಡ್ತಿಲ್ಲ. So in future at least ಅದನ್ನು ನಾವು ಬೆಳೆಸೋಣ. ನಿಮ್ಮ ಕೈಲಾದಷ್ಟು ನೀವು ನೀವು ಬೆಳೀರಿ. ಅದ್ರ ಜೊತೆಗೆ ನಮ್ಮ ಹಿಂದುತ್ವ ಏನಿದೆಯೋ, ನಮ್ಮ ಸಂಸ್ಕೃತಿ ಏನಿದೆಯೋ ಅದನ್ನೆಲ್ಲ ಬೆಳೆಸ್ತಾ ಹೋಗೋಣ. ನಮಗೋಸ್ಕರ ಮತ್ತು ಜನಗಳೆಲ್ಲರಿಗೋಸ್ಕರ ನಮ್ಮ ಕೈಲಾಗಿರೋ ಸಹಾಯಗಳನ್ನ ನಾವು ಮಾಡ್ತಾ, ಇನ್ ಫ್ಯೂಚರ್ ನೀವು ಮಕ್ಕಳೆಲ್ಲ ಎಷ್ಟು ನೀವು ಆ, ಮುಂದುವರಿತೀರೋ, ಅಂದರೆ ನಿಮ್ಮ ಏಮ್ಸ್ ಏನಿದೆಯೋ, ಎ- ಆ, ನಿಮ್ಮ ನಿಮ್ಮ ಪೇರೆಂಟ್ಸ್ ಏನು ಹೇಳ್ಕೊಡ್ತಾರೋ ಅದನ್ನು ಎಲ್ಲ ನೀವು ಮಾಡ್ತಾ, ಎಲ್ಲರಿಗೂ ಆಲ್ the best. ಮತ್ತು ಇಲ್ಲಿ ಕಬಡ್ಡಿ ಟೂರ್ನಮೆಂಟ್ ಕೂಡ ಆಗಿದೆ ಅಂತ ಕೇಳ್ಪಟ್ಟೆ. ಸೊ ಎಲ್ಲ ಪ್ಲೇಯರ್ಸ್ಗೆ ಕಂಗ್ರ್ಯಾಚುಲೇಟ್ ಮಾಡ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ವಿಷಯ ಹೇಳಿದ್ರೆ ರೋಮಾಂಚನ ಆಗ್ತಾ ಇದೆ. ಪ್ರತಿನಿತ್ಯ ಒಂದು ಕುಂಕುಮದ್ದಾಗ್ಬೋದು, ಒಂದು ಅರಿಶಿನದ್ದಾಗ್ಬೋದು, ಬಳೆದಾಗ್ಬೋದು, ನಾವು ಧರಿಸ್ತಕ್ಕಂಥ ವಿಭೂತಿ ಆಗ್ಬೋದು, ದೇವಸ್ಥಾನ. ನನಗೆ ವಿಷಯ ಸಿಗ್ತಾ ಇಲ್ಲ, ನನಗೆ ರೋಮಾಂಚನ, ನನ್ನ ಅನುಭೂತಿ ನಾನು ಹೇಳ್ಕೊಳ್ಳೇಬೇಕು ನಿಮಗೆ. ಹಾಗಾಗಿ ನಾನು ಯಾಕೆ ನನಗೆ ಯಾಕೆ ಅನ್ನೋದು ಬೇಡ, ನಾವೆಲ್ಲ ಕೈ ಜೋಡಿಸ್ಬೇಕು. ನಮ್ಮ ಇದಕ್ಕೆ ಒಂದೇ ಒಂದು ನಿಮಿಷದ ಒಂದು ದೃಷ್ಟಾಂತ ಕಥೆಯನ್ನ ಹೇಳಿಬಿಟ್ಟು ನಿಮಗೆ ಇದನ್ನು ಮುಗಿಸ್ತೀನಿ. ಸೂರ್ಯ ಹೇಳ್ತಾನಂತೆ, ನಾನ್ ಬಿಟ್ರೆ ಇನ್ಯಾರೂ ಇಲ್ಲ, ನಾನೇ ಅಂತ ಹೇಳ್ತಾನೆ. ಚಂದ್ರ ಹೇಳ್ತಾರಂತೆ, ನಾನ್ ಬಿಟ್ರೆ ಇಲ್ಲ, ನಾನೇ ಬೆಳಕು ಕೊಡೋದು. ಹಾಗೇನೆ ನಕ್ಷತ್ರಗಳು ಹೇಳುತ್ತಂತೆ, ನನ್ನ ಬೆಳಕೆ ಈ ಭೂಮಿಗೆ ಅಂತ ಹೇಳುತ್ತಂತೆ. ಹಾಗೆ ಮಿಂಚು ಹುಳ ಹೇಳುತ್ತಂತೆ. ಇದೆಲ್ಲವೂ ಒಂದು ವಾಗ್ವಾದ ಆಗ್ಬಿಡುತ್ತೆ, ಚರ್ಚೆ ಆಗ್ಬಿಡುತ್ತೆ. ತಕ್ಷಣ ದೇವೇಂದ್ರ ಏನ್ ಮಾಡ್ತಾನೆ, ಎಲ್ಲರೂ ಬನ್ನಿ, ಇದು ಇದ್ರ ಬಗ್ಗೆ ಒಂದು ಚರ್ಚೆ ಮಾಡೋಣ. ಚರ್ಚೆ ಮಾಡಿ ಯಾರು ಬೆಳಕು ಇವತ್ತಿನ ದಿವಸ ಹುಳುವನ್ನು ಕರೆಸ್ಕೊಳ್ತಾರೆ. ಆದರೆ ಎಲ್ಲೋ ಒಂದ್ ಕಡೆ ಒಂದು ಆ ತಾಯಿ ಮನೆಯಲ್ಲಿ, ಈ ತಾಯಿ ಮನೆಯಲ್ಲಿ ಒಂದು ದೀಪ ಇತ್ತು, ಹಣತೆ. ಅದು ನಂದು ಬೆಳಕಿದೆ ಅಲ್ವಾ, ಅಯ್ಯೋ ನನಗೆ ಯೋಗ್ಯತೆ ಇಲ್ಲ ಬಿಡಿ, ನನಗೆ ಆಗಲ್ಲ ಬಿಡಿ ಅಂತ ಆ ಮನೆಯಲ್ಲೇ ಇತ್ತಂತೆ. ಇಂದ್ರ ನೋಡ್ತಾನಂತೆ, ಇಂದ್ರನ್ಗೆಲ್ಲ ಗೊತ್ತಾಗೋಯ್ತು, ಓ ಈ ಯಾಕೆ ಹಣತೆ ಬಂದಿಲ್ಲ, ಅದು ಬೆಳಕು ಕೊಡುತ್ತಲ್ಲ ಅಂಥೇಳಿ, ಅದು ಬರೋವರೆಗೂ ನಾವು ಯಾವುದೇ ತೀರ್ಮಾನ ತಗೊಳ್ಳಲ್ಲ ಅಂಥೇಳಿ ಅವ್ರು ತೀರ್ಮಾನ ಮಾಡಿಸ್ತಾರೆ. ಸೂರ್ಯನು ಜೋರಾಗಿದ್ದಾನೆ, ಚಂದ್ರನು ನಾನೇ ಅಂತ ಇದ್ದಾನೆ, ನಕ್ಷತ್ರಗಳು ಜೋರ್ ಜೋರಾಗಿ ಏನು ಜೋರಾಗಿ ಕೂತಿದ್ದಾವೆ. ಈ ತೀರ್ಮಾನ ಮಾಡಬೇಕು. ಆವಾಗ ಹಣತೆಯನ್ನ ಬಾಮ್ಮ ನೀನು ಬಾ ಅಂತಂದಾಗ, ಇಲ್ಲ ನನಗೆ ಆ ಯೋಗ್ಯತೆ ಇಲ್ಲ ಅಂತ ಹೇಳಿದಾಗ, ಇಲ್ಲ ಬರಬೇಕು ಅಂತ ಅಲ್ಲಿ ಕೂತ್ಕೊಂಡಾಗ, ಆ ಸರಿ ನಿಮ್ಮ ಒಬ್ಬೊಬ್ರು ಹೇಳಿ ಅಂದಾಗ ಸೂರ್ಯ ಹೇಳ್ತಾನೆ, ಹಗಲೆಲ್ಲ ನಾನೇ ಬೆಳಕು ಕೊಡೋದು, ನನ್ನ ಬಿಟ್ಟರೆ ಯಾರೂ ಇಲ್ಲ, ಇಡೀ ಸೃಷ್ಟಿಗೆ ನಾನೇ ಕರ್ತ ಅಂತ. ಸರಿ ಪಕ್ಕಕ್ಕೆ ಬಾ. ಚಂದ್ರ ಹೇಳ್ತಾನೆ, ರಾತ್ರಿ ಎಲ್ಲ ನಾನೇ ಬೆಳಕು ಕೊಡೋದು. ನಕ್ಷತ್ರಗಳು ಹೇಳುತ್ತೆ, ನಾನೇ ಬೆಳಕು ಕೊಡೋದು. ಈ ರೀತಿ ಎಲ್ಲವೂ ಹೇಳಿದಾಗ ಹಣತೆ ನೀನು ಹೇಳು ಅಂದ್ರೆ, ನಾನು ಏನು ಅವರಷ್ಟು ದೊಡ್ಡವನಲ್ಲ, ನನಗೇನಿಲ್ಲ, ಒಂದು ಮನೆಯಲ್ಲಿ ದೀಪ ಹಚ್ಚಿದ್ರೆ ಸ್ವಲ್ಪ ಹೊತ್ತು ಉರಿತೀನಿ, ನಾನೇ ಸುಟ್ಟು ಹೋಗ್ತೀನಿ, ನಾನು ಸುಟ್ಟೋದ್ರೂ ಚಿಂತೆ ಇಲ್ಲ, ಬೆಳಕು ಕೊಡ್ತೀನಿ, ನನ್ನ ಕೆಲಸ ಮುಗಿದ ಮೇಲೆ ನಾನು ಅಲ್ಲಿಂದ ಹೊರಡ್ತೀನಿ, ನಾನು ಅಷ್ಟು ಮಹನೀಯರಷ್ಟು ದೊಡ್ಡವನು ಅಲ್ಲ ಅಂದಾಗ ತಕ್ಷಣವೇ ಅಲ್ಲಿದ್ದಂತಹ ಎಲ್ಲರೂ ಸೇರಿ ಹಣತೆಗೆ ಒಂದು ಪ್ರಾಶಸ್ತ್ಯ ಕೊಟ್ಟು ಹಣತೆಯನ್ನು ಬೆಳಕಿನ ದೇವತೆ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಇದರ ಗೂಢಾರ್ಥ ಏನು? ಗೂಢಾರ್ಥ ನೀವೆಲ್ಲರೂ ಕೂಡ ಒಂದು ಹಣತೆಯಾಗಿ ದೇಶದ ಸಂಘಟನೆಗೆ, ದೇಶದ ಐಕ್ಯತೆಗೆ, ದೇಶದ ಸಂಸ್ಕೃತಿಗೆ, ಪ್ರತಿಯೊಂದು ಸಂಸ್ಕೃತಿ ನಮಗೆ ಯಾರು ಈಗ ಇನ್ನು ಮುಂದೆ ಬರುವ ಕಾಲ ಇಂಥವ್ರಿಗೆಲ್ಲ ನಾವು ಕೈ ಜೋಡಿಸದೇ ಇದ್ದರೆ ನಾವು ಪ- ಅಧಃ ಪಾತಾಳಕ್ಕೆ ಹೋಗ್ಬಿಡ್ತೀವಿ. ಇದರಿಂದ ಏನಾಗುತ್ತೆ? ಯಾರೋ ಒಬ್ರು ಪ್ರಶ್ನೆ ಕೇಳಿದ್ರು, ಇಷ್ಟೆಲ್ಲ ಆಚಾರ ವಿಚಾರ ಅದೇನೋ ಹೇಳ್ತೀರಿ ನೀವು, ಎಷ್ಟೋ ಎಷ್ಟೋ ದೇವರುಗಳು ಅಂತ ಹೇಳ್ತೀರಾ, ಏನೇನೋ ಹೇಳ್ತೀರಾ. ಅದಕ್ಕೆ ಹೇಳಿದೆ, ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಈಗ ಪರಮಹಂಸರು, ರಮಣ ಮಹರ್ಷಿಗಳು, ಅವರ ಹಾದಿಯಲ್ಲಿ ಹೋದವರು ಎಷ್ಟು ಚೆನ್ನಾಗಿದ್ದಾರೆ.
ಮನೆಗೊಂದು ಶಾಶ್ವತ ಮೌಲ್ಯಗಳನ್ನು ಹೇಳುವ ಫ್ಯಾಮಿಲಿ ಸಿಸ್ಟಮ್, ಕುಟುಂಬ ಪ್ರಬೋಧನ್, ಅದನ್ನ ಸಂಘ ಹೇಳ್ತಾ ಇದೆ. ಅನೇಕ ಮಂದಿ ಹೇಳ್ತಾರೆ ಕೂತಾಗ ಮೊಬೈಲ್ ನೋಡೋದು ಮನೆಯಲ್ಲಿ ಮಕ್ಕಳದ್ದು ಹೆಚ್ಚಾಗಿದೆ, ಹಾಗಾಗಿ ಅದಕ್ಕೊಂದು ಸೊಲ್ಯೂಷನ್ ನಾವು ಹುಡುಕಬೇಕಾಗತ್ತೆ. ಹೇಗೆ ನಮ್ಮ ಮನೆಗೆ ನಾವು ವಾಹನಗಳಲ್ಲಿ ಹೋದಾಗ ನಮ್ಮ ವಾಹನಗಳನ್ನು ಒಂದು ಕಡೆ ಪಾರ್ಕ್ ಮಾಡ್ತೇವೆ, ಕೀಯನ್ನು ಅದನ್ನು ತಗೊಂಡು ಮನೆಯ ಒಳಗಡೆ ಹೋಗ್ತೀವಿ, ಒಂದು ಕಡೆ ಕೀ ಇಡ್ತೇವೆ. ನಂತರ ವಾಹನವನ್ನು ಮುಟ್ಟುದು ಯಾವಾಗ ಅಂದ್ರೆ ಯಾವಾಗ ವಾಹನವನ್ನು ಬಳಸ್ತೀವಿ ಯಾವಾಗ ಮುಟ್ತೇವೆ. ಅಲ್ಲಿ ತನಕ ವಾಹನವನ್ನು ಟಚ್ ಮಾಡಲ್ಲ, ಒಳಗಿಂದ ಆಗಾಗ ಬಂದು ಬೈಕನ್ನು ಮುಟ್ಟಿ ಹೋಗಲ್ಲ. ನಮ್ಮ ಮನೆಗೆ ನಾವು ಹೋದಾಗ ಮನೆಯಲ್ಲಿ ಒಂದು ಕಡೆ ಒಂದು ಸಣ್ಣ ಟ್ರೇಯಲ್ಲಿ ಒಂದು ಟೇಬಲಲ್ಲಿ ಮೊಬೈಲ್ ಪಾರ್ಕಿಂಗ್ ಅನ್ನೋ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು. ಅಲ್ಲಿ ಮೊಬೈಲನ್ನು ಇಡಬೇಕು. ಅಗತ್ಯವಿದ್ರೆ ಮಾತ್ರ, ಕಾಲ್ ಬಂದಾಗ ಮಾತ್ರ ಮೊಬೈಲ್ ನೋಡುವ ಒಂದು ಡಿಜಿಟಲ್ ಡಿಟಾಕ್ಸಿಫಿಕೇಶನ್ ಆ ಭಾವನೆ ನಮಗೆ ಇರಬೇಕು. ಅಗತ್ಯವಿದ್ರೆ ಬಳಸ್ತೀನಿ, ಉಳಿದ ಸಮಯವನ್ನು ಮನೆಯ ಮಂದಿ ಜೊತೆ ಮಾತಾಡೋಕ್ಕೆ ನಾವು ಕೊಡಬೇಕು. ಇಷ್ಟಾನಿಷ್ಟಗಳು ಗೊತ್ತಾಗತ್ತೆ, ಸುಖ ದುಃಖಗಳು ಗೊತ್ತಾಗತ್ತೆ, ಊರಿನ ವಿಷಯವನ್ನು ನಾವು ಮಾತಾಡ್ತೇವೆ. ಹೀಗೆ ಮನೆಯಲ್ಲಿ ಕೂತು ಆಡಿ ಬೆರೆಯುವ ಒಂದು ವ್ಯವಸ್ಥೆ ಏನಿದೆ, ಮೊಬೈಲ್ ಕಾರಣಕ್ಕೋಸ್ಕರ ಮನೆಯಲ್ಲಿ ಸಂಬಂಧಗಳು ವಿಚ್ಛಿದ್ರ ಆಗಬಾರ್ದು. ಒಟ್ಟಿಗೆ ಊಟ, ಒಟ್ಟಿಗೆ ಮಾತು, ಒಟ್ಟಿಗೆ ವ್ಯವಹಾರ, ಅದನ್ನು ನಾವು ಕುಟುಂಬ ಪ್ರಬೋಧನ ಮೂಲಕ ತರಬಹುದೇ? ಹೀಗಾಗಿ ಮೊಬೈಲ್ ಪಾರ್ಕಿಂಗ್ ಒಂದು ಸಣ್ಣ ಜಾಗ ಮನೆಯಲ್ಲಿ ಯೋಚನೆ ಮಾಡಬಹುದಾ? ಪ್ರಾರಂಭ ಮಾಡಿದ್ರೆ ಅದರ ಪರಿಣಾಮ ನಿಶ್ಚಿತವಾಗಿ ಆಗುತ್ತೆ. ಅಗತ್ಯ ಬಿದ್ದರೆ ಮಾತ್ರ ಮೊಬೈಲ್, ಸುಮ್ಮನೆ ಸುಮ್ಮನೆ ಟೈಮ್ ಪಾಸಿಗೋಸ್ಕರ ಅಲ್ಲ, ಆ ಸಮಯವನ್ನ ಮಕ್ಕಳ ಶಿಕ್ಷಣಕ್ಕೋಸ್ಕರ ಕೊಡಬೇಕು. ಹಿಂದೆ ನಾವು ಹತ್ತನೇ ಕ್ಲಾಸಿಗೆ ಬಂದಾಗ ಯೋಚನೆ ಮಾಡ್ತಾ ಇದ್ದದನ್ನ ಇವತ್ತಿನ ಒಂದನೇ ಕ್ಲಾಸ್ ಮಗು ಕೇಳ್ತಾ ಇದೆ. ನಾವು ಕಾಲೇಜಲ್ಲಿ ಯೋಚನೆ ಮಾಡಿ ಕೇಳ್ತಾ ಇದ್ದ ಪ್ರಶ್ನೆಗಳನ್ನ ಐದನೇ ಕ್ಲಾಸ್ ಮಗು ಕೇಳ್ತಾ ಇದ್ದಕ್ಕೆ ಉತ್ತರ ಬೇಕು. ಸಣ್ಣ ಮಗು ಅಂತ ಹೇಳಿ ಕೇವಲ ಐಸ್ ಕ್ರೀಮ್ ಚಾಕ್ಲೇಟ್ನ ಜಗತ್ತಲ್ಲಿ ಆ ಮಕ್ಕಳನ್ನು ಬಿಡಬಾರ್ದು. ಅವರಿಗೆ ಮೌಲ್ಯ ಕೊಡ್ತಕ್ಕಂಥ ಜವಾಬ್ದಾರಿ ನಮಗೆ ಇದೆ. ಹೀಗಾಗಿ ಬಂಧುಗಳೇ, ನಮ್ಮ ಮನೆಯನ್ನ ಒಂದು ಆದರ್ಶ ಹಿಂದೂ ಕುಟುಂಬವಾಗಿ ಮಾಡಬೇಕು. ಅದಕ್ಕೋಸ್ಕರ ಕುಟುಂಬ ಪ್ರಬೋಧನ ನಮ್ಮ ಮೊದಲ ಕರೆ.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನೀಂ ಫುಲ್ಲಕುಸುಮಿತ ದ್ರುಮದಲಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ. ವಂದೇ ಮಾತರಂ.